ಬನ್ನಿ ವೀಕ್ಷಕರೇ, ಆತ್ಮೀಯರೆಲ್ರಿಗೂ BC Patil ಅವರ ಸೇವಕನ ನಿಲಯಕ್ಕೆ ನಿಮಗೆ ಸ್ವಾಗತ. ಬನ್ನಿ.
ಒರಿಜಿನಲ್ ಸರ್?
ಹಾಂ, ಒರಿಜಿನಲ್ ಸಾಹೇಬ್ರು ಪೊಲೀಸ್ ಅಂತೇಳಿ ಅವರಿಗೆ ಕೊಟ್ಟಿರೋದು ನೋಡ್ಬೋದು.
ಸೇವಕ ಅಂತ ಇಟ್ಕೊಳ್ತೀರಾ ಅಂದ್ರೆ ರಿಯಲ್ ಜನನಾಯಕ.
ನಮ್ಮ ಮೇಡಮ್ ಮನೆ ಮಹಾಲಕ್ಷ್ಮಿನ ಅಂತಲೇ ಹೇಳ್ಬೋದು.
ವನಜಾಕ್ಷಿ ಮೇಡಮ್.
ಹಾಂ, ಈ ಸೌಮ್ಯ ಪಾಟೀಲ್ ಅಂತ ಮೇಡಮ್, ಸಾಹೇಬ್ರು ದೊಡ್ಡ ಮಗಳು.
ಇವ್ರು ಗೊತ್ತು.
ನಮ್ಮ ಸಾಹೇಬ್ರು ನಮ್ಮ ಮನೆ ಮುಂದೆಲ್ಲ ಅವಾಗೆಲ್ಲ ಬರೋರು, ನೀರು ಹೆಂಗೆ, ರೋಡ್ ಹೆಂಗೆ ಎಲ್ಲ ನೋಡೋರು.
ಹ್ಮ್
ಹಿರೇಕೆರೂರು ಈಗ ಏನು ನೀವು ಒಂದು ರೌಂಡ್ ಹೊಡ್ಕೊಂಬಂದ್ರೆ ಗೊತ್ತಾಗುತ್ತೆ ಹಿರೇಕೆರೂರು ಈಗ ಹೆಂಗೈತಿ, ಹಿಂದೆ ಹೆಂಗೈತಿ ಅಂತ ಜನನೇ ಹೇಳ್ಬಿಡ್ತಾರೆ ಇಲ್ಲಿ.
BC Patil ಅವರ ಯೂನಿವರ್ಸಿಟಿ ಕಾಲೇಜ್.
ಅಷ್ಟೇ ಮೊದಲನೇ ಸರಿ ಕೃಷಿ ಸಚಿವರಾದ್ರಲ್ಲ ಅವಾಗ ಯಾರೋ ಒಬ್ಬ ಅಭಿಮಾನಿ, ಫಸ್ಟ್ ಪೊಲೀಸು, ನೆಕ್ಸ್ಟ್ ಚಿತ್ರರಂಗ, ನೆಕ್ಸ್ಟ್ ರಾಜಕಾರಣಿ.
ಸರ್ ಇಲ್ಲೇ ಕೂತ್ಕೊಳ್ಳೋದು ಯಾವಾಗ್ಲೂ ಇಲ್ಲೇ.
ಸ್ಟೇಜ್ ಸಾಹೇಬ್ರದ್ದು. ಹಾಂ, ಯಾವಾಗಲೂ ಇಲ್ಲೇ ಕೂತ್ಕೊಂಡು ಸಾಹೇಬರು.
ಇವಾಗ ಜನಗಳೆಲ್ಲ ಹ್ಮ್
ಎಷ್ಟೇ ಜನ ಬರಲಿ ಅವ್ರನ್ನ ಕಾಯಿಸ್ದೆ ಎಲ್ಲರನ್ನೂ ಇಲ್ಲಿ ಕುಂದಿರ್ಸಿ.
ಹ್ಮ್ ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ.
ಬೆಳಗ್ಗೆ 5, 5:30ಗೆ ಮೇಡಮ್, ಪ್ರತಿದಿನ 5, 5, 5:30ಗೆ. ನಾವೆದ್ದು ಬರೋದು ಲೇಟ್ ಆಗ್ಬೋದು, ಅವ್ರು ಎದ್ದೇಳೋದು ಲೇಟ್ ಆಗಲ್ಲ.
Hi Nandini, good morning.
ಹಾ, Very good morning.
Morning.
ಇವತ್ತು ಯಾವ ಕಡೆ ಪಯಣ ಆಕರ್ಷ್? ಎಲ್ಲ ಪ್ಯಾಕ್ ಎಲ್ಲ ಮಾಡಾಯ್ತು.
ಇವತ್ತು ನಾವು ಹಿರೇಕೆರೂರಿನಲ್ಲಿದ್ದೀವಿ. ಹಿರೇಕೆರೂರಿನಲ್ಲಿ ನಾನೊಬ್ಬ ಜನಮೆಚ್ಚಿದ ನಾಯಕನನ್ನ ಪರಿಚಯ ಮಾಡ್ಸೋಕೆ ಹೊರಟಿದ್ದೀನಿ.
ಆ ನಾಯಕರು ಯಾರು?
ಓಕೆ, ಇವರು ಜನರ ಸೇವಕನೂ ಹೌದು, ಜನಮೆಚ್ಚಿದ ನಾಯಕನೂ ಹೌದು. ಅಂದಾನೊಂದು ಕಾಲದಲ್ಲೇನೆ ಕೌರವ BC Patil ಅನ್ನೋ ಹೆಸರು ಕೇಳಿದ್ರೇನೆ ಸಾಕು, ಇಡೀ ಪೊಲೀಸ್ ಇಲಾಖೆಯಲ್ಲೇ ಅಂಥದ್ದೊಂದು ದೊಡ್ಡ ಗರ್ಜನೆ, ಆ ಹೆಸರಿಗಿರೋ ಗತ್ತು, ಆ ಗಾಂಭೀರ್ಯತೆನೇ ಬೇರೆ ನಂದಿನಿ. ಇವತ್ತು ನಾನು ಅವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅವರ ಮನೆ, ತೋಟ, ಹೊಲ ಎಲ್ಲವನ್ನು ನಮ್ಮ ಡಿಜಿಟಲ್ ಮಾಧ್ಯಮದ ಮೂಲಕ ನಮ್ಮ ಕರ್ನಾಡಿನ ಜನತೆಗೆ ಪರಿಚಯ ಮಾಡುವಂತಹ ಕೆಲಸ ಇವತ್ತು ನೀನು ಮಾಡ್ತಿದ್ಯಾ.
ಓಕೆ, ಅವ್ರ ಸಾಂಗ್ ಫೇಮಸ್ ಅಲ್ಲ, ಯಾವಾಗ್ಲೂ ಎವರ್ ಗ್ರೀನ್ ಸಾಂಗ್.
ನಾನೊಬ್ಬ ದಂಡನಾಯಕ.
ಕುಕ್ಕು ಕುಕ್ಕು ಪ್ರೀತಿ ಮಾಡೋಣ ಅಂತ ಕುಕ್ಕು.
ಬನ್ನಿ ವೀಕ್ಷಕರೇ, ಆತ್ಮೀಯರೆಲ್ರಿಗೂ BC Patil ಅವರ ಸೇವಕನ ನಿಲಯಕ್ಕೆ ನಿಮಗೆ ಸ್ವಾಗತ. ಬನ್ನಿ.
BC Patil sir ಅವಾಗ ಹೇಗಿದ್ರು ಇವಾಗ್ಲೂ ಹಾಗೆ ಇದ್ದಾರಲ್ವಾ? ಅದೇ ಗೊತ್ತು, ಅದೇ ಗಾಂಭೀರ್ಯತೆ.
ಸೇಮ್ ಫೇಸ್, ಏನು ಚೇಂಜ್ ಆಗಿಲ್ಲ ನಂದಿನಿ. BC Patil ಅವ್ರನ್ನ ನಾನು ಬಹಳ ಚಿಕ್ಕ ಹುಡುಗ ಇದ್ದಾಗ 2007ರಲ್ಲೋ 8ರಲ್ಲೋ ಅವ್ರದ್ದೊಂದು ಸಿನಿಮಾ ಬಂದಿತ್ತು. ಅವಾಗ ನಮ್ಮ ಅಮ್ಮನ ಜೊತೆ ನಾನು ಸಿನಿಮಾ ನೋಡಕ್ ಹೋಗಿದ್ದೆ.
ಹೌದಾ?
ಅವತ್ತು ಹೆಂಗಿದ್ರು BC Patil ಅವರು, ಇವತ್ತು ಕೂಡ ಆ ಹೈಟು, ವೆಯ್ಟು, ಪರ್ಸನಾಲಿಟಿ, ಅವ್ರು ಮಾತಾಡೋ ಶೈಲಿ ಎಲ್ಲವೂ ಹಂಗೆ ಇದೆ. ಇನ್ನೊಂದೇನಂದ್ರೆ, ಕೌರವ ಸಿನಿಮಾ ಬಂದಾಗಂತಂದ್ರೆ ನಾನಂತೂ ಅವ್ರ ದೊಡ್ಡ ಫ್ಯಾನು, ಫಿದಾ ಆಗೋಗಿದ್ದೆ ನಾನು. ನಿಜ, ನೀನು ನಂಬಲ್ಲ, ತುಂಬಾ ಇಷ್ಟಪಟ್ಟಂತ ವ್ಯಕ್ತಿ ನನ್ನ ಲೈಫಲ್ಲಿ ಅಂತಂದ್ರೆ ಕೌರವ BC Patil cinema ನೋಡಿನೇ ನಾನು ಅವ್ರ ಫ್ಯಾನ್ ಆಗಿದ್ದು.
ಫೇವ್ರೆಟ್ ಸಾಂಗ್ ಹೇಳೋ ನೋಡೋಣ ಆ ಸಿನಿಮಾದ್ದು.
ಕುಕ್ಕು ಕುಕ್ಕು ಪ್ರೀತಿ ಮಾಡೋಣ ಅಂತ ಕುಕ್ಕು ಅಂತ ಅದೊಂದು ಸಾಂಗ್ ಇದೆಯಲ್ಲ, ಏನದು ವಾ.
ಇವಾಗ್ಲೂ ಕೂಡ ಸಾಂಗು ಎವರ್ ಗ್ರೀನ್, ಯಾರಿಗೂ ಕೂಡ ಕೇಳ್ಬೇಕು, ಕೇಳ್ತಾ ಇದ್ರೆ ಕೇಳ್ಬೇಕು ಕೇಳ್ಬೇಕು ಅನ್ಸುತ್ತೆ.
ಹೌದು
ಮತ್ತೆ ಇನ್ನೊಂದ್ ಸಾಂಗ್ ಅದ್ರಲ್ಲಿ ಇಳ್ಕಲ್ ಸೀರೆ ಉಟ್ಕೊಂಡು,
ಹೌದು, ಅದು ಗ್ರಾಮೀಣ ಶೈಲಿ, ಅಂದ್ರೆ ಉತ್ತರ ಕರ್ನಾಟಕದ ಗ್ರಾಮೀಣ ಶೈಲಿಯನ್ನ ಇಡೀ ಕರ್ನಾಟಕದಾದ್ಯಂತ ಪ್ರಚಾರ ಮಾಡಿದಂತ ಒಂದು ಸಿನಿಮಾ. ಅದ್ರಲ್ಲೂ ಆ ಹಾಡು ಬಂದ ಮೇಲೆ ಆಗಿರ್ಬೋದು ಅಥವಾ ಇಳಕಲ್ ಸ್ಯಾರಿಗೆ ತಂದೆ ಆದಂತ ವಿಶೇಷತೆ ಇದೆ, ಅದ್ರದ್ದೇ ಆದಂತ ಒಂದು ಡಿಗ್ನಿಟಿಯನ್ನ ಮುಂಚೆಯಿಂದ ಕಾಪಾಡ್ಕೊಂಡ್ ಬಂದಿದೆ ಅದು ಇಳಕಲ್ ಸ್ಯಾರಿ. ಅದು ಈ ಸಾಂಗ್ ಬಂದಾದ್ಮೇಲಂತೂ ಇದ್ದಕ್ಕಿದ್ದಂತೆ ಬಹಳ ಪ್ರಚಾರಕ್ಕೆ ಬಂದಂತ ಒಂದು ಇಳಕಲ್ ಸ್ಯಾರಿ ಬಹಳ ಸೇಲ್ಸ್ ಆಯ್ತು ಅಂತಾನು ಹೇಳ್ತಾರೆ ಆಗಿನ ಜನ. ಬಟ್ ಗೊತ್ತಿಲ್ಲ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ. ಸದ್ಯಕ್ಕೆ ನಾವೀಗ ವೀಕ್ಷಕರೇ ಹೋಗ್ತಾ ಇರೋದು BC Patil ಅವರ ಮನೆಗೆ. ನೀವಿದೆಲ್ಲ ನೋಡ್ಬೋದು. ಅವರು ಕೃಷಿ ಸಚಿವರಾಗಿದ್ದಾಗ, ಅವರು ಶಾಸಕರಾಗಿದ್ದಾಗ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಪ್ರಗತಿ ಪಥದಲ್ಲಿ ಅಂತ ಹೇಳಿದ್ರೆ ಸಾಕಷ್ಟು MLA funds, minister funds ಎಷ್ಟು ಇರುತ್ತೋ ಅಷ್ಟನ್ನು ಸಹಿತ ಯುಟಿಲೈಸ್ ಮಾಡಿ ಹಿರೇಕೆರೂರನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಅದ್ಭುತವಾಗಿ ಡೆವಲಪ್ಮೆಂಟ್ ಆಗಿದೆ. ಇವತ್ತು ಸೋತಿರ್ಬಹುದು, ಯಾರನ್ನ ಕೂಡ ಹೋಗಿ ಜನಸಾಮಾನ್ಯರನ್ನ ಕೇಳಿದ್ರು ಕೂಡ BC ಪಾಟೀಲ್ರು ಅಭಿವೃದ್ಧಿ ಕೆಲಸ ಮಾಡೋದ್ರಲ್ಲಿ ಎತ್ತಿದ ಕೈ, ನಮ್ಮ ಊರನ್ನ ಬೆಳೆಸಿದ್ದು ಅವರೇ, ನಮ್ಮ ಊರಿನ ಪ್ರತಿಯೊಂದು ಕ್ಷೇತ್ರದ ಡೆವಲಪ್ಮೆಂಟ್ಗೆ ಕಾರಣಕರ್ತರು ಕೂಡ BC ಪಾಟೀಲ್ರು ಅಂತ ಹೇಳಿ ಪ್ರತಿಯೊಬ್ಬ ವ್ಯಕ್ತಿಯು ಸಹಿತ ಹೇಳ್ತಾರೆ ಅನ್ನೋದು.
ಅದ್ರಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಫಂಡ್ ರಿಲೀಸ್ ಮಾಡ್ಕೊಂಡ್ರು, ಕೆರೆ ಅಭಿವೃದ್ಧಿ ಮಾಡಿದ್ರು, ದುರ್ಗಾದೇವಿ ಟೆಂಪಲ್ ಅಭಿವೃದ್ಧಿ, ಸರ್ವಜ್ಞ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರು, ಎಷ್ಟೆಲ್ಲ ಸಾಕಷ್ಟು ಜನಪರ ಕಲ್ಯಾಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ರು.
ಹೌದು, ರಚಿಸಿದ್ರು. ಹೌದು
ಪ್ರತಿ ಒಂದು ಮನೆಗೆ ಹೋದ್ರು ಕೂಡ ನಾವೆಷ್ಟು ಊಟ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನೀವೇನಕ್ ಬಂದಿದ್ರೆ ಡಿಜಿಟಲ್ ಮಾಧ್ಯಮದವ್ರು ಅಂತ ಕೇಳಿದಾಗ ಹಂಗೆ BC Patil sir ಅವ್ರದ್ದು ಇಂಟರ್ವ್ಯೂ ಮಾಡಕ್ ಬಂದಿದೀವಿ ಅಂದಾಗ, ಮೇಡಮ್ ಮಾಡ್ಬೇಕು ಅಂತ ವ್ಯಕ್ತಿ ಮತ್ತೆ ಗೆಲ್ಬೇಕು ಅಂತ ಹೇಳ್ತಾ ಇದ್ರು.
ಹೌದು ಹೌದು. ನೋಡಿ ವೀಕ್ಷಕರೇ, ಇದು BC Patil ಅವರ university college, PU college, pre university college. ಇದು BC Patil ಅವರ PU college, ನೀವು ನೋಡ್ಬೋದು.
ಮುಂಚೆ PUC ಎಲ್ಲ ಇತ್ತು, ಇವಾಗ 10th ವರ್ಗೂ ಕೂಡ ಎಜುಕೇಶನ್ ಇದೆ.
ಹೌದು, ಅವ್ರದ್ದೇ ಒಂದು ಎಜುಕೇಶನ್ ಸೊಸೈಟಿ ಮತ್ತು ಅವ್ರದ್ದೇ ಒಂದು ಗೆಳೆಯರ ಬಳಗ ಕೂಡ ಇದೆ.
ಈ ಕೌರವ ಎಜುಕೇಶನ್ ಸೊಸೈಟಿ ಅದ್ರ ನೇಮ್ ಆಕರ್ಷ್.
ಹೌದು ಹೌದು ಹೌದು. ಸೊ
ಇದೇ BC Patil sir ಮನೆ, ನೀವು ನೋಡ್ಬೋದು. ಇಲ್ಲಿಂದ ಎಂಟ್ರಿ.
ಹೌದು, ಬನ್ನಿ.
ಬನ್ನಿ, ಎಲ್ರಿಗೂ ಸೇವಕನ ನಿಲಯಕ್ಕೆ ಸ್ವಾಗತ. ಇಲ್ಲಿ ನೋಡ್ಬೋದು ನೀವು BC Patil sir ಮನೆ ಮುಂದೆ ಬೋರ್ಡ್ ಯಾವ ರೀತಿ ಇದ್ ಮಾಡಿದಾರೆ. ಎಲ್ಲರಿಗೂ ಅವರು ಏನೇನೇ ಹೆಸರು ಇಟ್ಕೊಳ್ತಾರೆ, ಅವರು ಸೇವಕ ಅಂತ ಇಟ್ಕೊಳ್ತಾರೆ. ಅಂದ್ರೆ ರಿಯಲ್ ಜನನಾಯಕ ಅಂತ ಹೇಳ್ಬೋದು. ಸೇವಕ ಮೀನಿಂಗ್ಸ್ ಶ್ರೀ BC Patil ಮತ್ತೆ ಅವರ ಮಿಸಸ್ ಹೆಸರು ಇದೆ ವನಜಾ ಪಾಟೀಲ್ ಅವರು. ಬನ್ನಿ ಒಳಗಡೆ ಹೋಗಿ BC Patil ಸರ್ನ ಮಾತಾಡ್ಸೋಣ. ಇಲ್ಲಿ ನೋಡ್ಬೋದು ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಮೇ ಬಿ ಪ್ರೇಯರ್ ಆಗಿದೆಯೋ ಅಥವಾ ಪ್ರೇಯರ್ಗೆ ಹೋಗ್ತಾ ಇದಾರ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ, ಯೂನಿಫಾರ್ಮ್ ಹಾಕೊಂಡು ಒಳ್ಳೆ ಶಿಸ್ತು ಬದ್ಧವಾಗಿ ಹೋಗ್ತಾ ಇದ್ದಾರೆ. ಎಷ್ಟನೇ ಕ್ಲಾಸ್? ಫೋರ್ತ್. ಪ್ರೇಯರ್ ಆಯ್ತಾ ಅಥವಾ MD? Okay.
ನೋಡಿ, ಇಲ್ಲಿ ಎಜುಕೇಶನ್ 10thವರೆಗೂ ಇದೆ. ತುಂಬಾ ರೀತಿ ಎಜುಕೇಶನ್ ಒಳ್ಳೆ ರೀತಿ ಕೊಡ್ತಾ ಇದ್ದಾರೆ. ಇದೇ BC Patil sir ಮನೆ. ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ.
ಇದು ಕೌರವ BC Patil ಅವ್ರ ಕಾರು, ಅವರು ದಿನನಿತ್ಯ ಬಳಸುವಂತ ಕಾರು. ಸೊ ಇದೇ ಕಾರಲ್ಲಿ ನಾವು ಇವತ್ತು ಅವ್ರ ತೋಟಕ್ಕೆ ಹೋಗ್ತೀವಿ. ಬನ್ನಿ ಬನ್ನಿ.
ಹೌದು,
ನಮಸ್ತೆ ಮೇಡಮ್, ನೀವು Digital Maadhyama ನಂದಿನಿ ಮೇಡಮ್ ಅಲ್ಲ?
ನಮಸ್ತೆ. ಹೌದು, ನನ್ನ ವಿಡಿಯೋಸ್ ಹಾಗಾದ್ರೆ ನೋಡ್ತೀರಾ ನೀವು?
ಹಾಂ ಹೇಳಿ ಮೇಡಮ್. ನೋಡ್ತಿರ್ತೇವೆ ಮೇಡಮ್, ಭಾಳ ನಿಮ್ಮ ಫಾಲೋವರ್ ಮೇಲೆ ನಿಮ್ಮ ಫಾಲೋ ಎಲ್ಲ ಮಾಡ್ತಿರ್ತೇವೆ.
ಓಕೆ ವೀಕ್ಷಕರೇ, ನಿಮ್ಗೊಂದು ವಿಷಯ ಹೇಳಲೇಬೇಕು. ಇಲ್ಲಿ ನಾನು ಹಾವೇರಿ ಜಿಲ್ಲೆಗೆ ಬಂದಿದ್ದೀನಿ ಅಂತ ಗೊತ್ತಾಗಿ ಮನೋಜ್ ಸರ್ ಕಾಲ್ ಮಾಡಿದ್ರು. ಇಲ್ಲಿ ಬಂದಿದ್ದೀರಲ್ಲ ಮೇಡಮ್, ನಮ್ಮ ಹಿರೇಕೆರೂರಿಗೆ ಬನ್ನಿ ಅಂತ. ಅವಾಗ ನಾನು ಕೇಳಿದೆ, BC Patil ಸರ್ದು ಮನೆ ಇಲ್ಲೇ ಬರ್ತಾರೆ, ಅವ್ರದ್ದೊಂದು ಸಂದರ್ಶನ ಕೊಡಿಸಿ ಸರ್. ಅದಕ್ಕೇನಂತೆ ಬನ್ನಿ ಮೇಡಮ್ ಅಂತ ಕರೆದಿದ್ದಾರೆ. ಹಾಗಾಗಿ ಇವರು BC Patil ಅವರ PA ಕೂಡ ಹೌದು. ಸರ್ ಕರ್ಕೊಂಡು ಹೋಗ್ತೀರಾ ಸರ್? ನಾ ಭೇಟಿ ಮಾಡಿಸಿ
ಕರ್ಕೊಂಡು ನಮ್ಮ ಸಾಹೇಬ್ರ ಮನೆ ಯಾವಾಗಲೂ ತೆಗೆದಿರ್ತೇವೆ ನೋಡಿ, ನೀವು ಗೇಟು ಸಾಹೇಬ್ರ ಮನೆ ಯಾವಾಗಲೂ ತೆಗೆದಿರ್ತೇವೆ, ಯಾರು ಬಂದರೂ ಇಲ್ಲಿ ಒಳಗೆ ಬರ್ಬೋದು.
ಬನ್ನಿ.
ಬನ್ನಿ ಮೇಡಮ್.
ವಾವ್, ಮನೆಗೆ ಎಂಟ್ರಿ ಆದ ತಕ್ಷಣ BC Patil ಅವ್ರದ್ದು ಫುಲ್ ಸಾಧನೆಗಳನ್ನ ನಾವಿಲ್ಲಿ ನೋಡ್ಬೋದು.
ಹೌದು ಮೇಡಮ್,
ಯಾವ್ಯಾವ ಸಂದರ್ಭದಲ್ಲಿ ತೆಗೆದಂಥ ಫೋಟೋಸ್ ಇದೆಲ್ಲ?
ಎಲ್ಲ ಅಭಿಮಾನಿಗಳು ಕೊಟ್ಟಿದ್ದು ಮೇಡಮ್ ಎಲ್ಲ ಇದು ಫೋಟೋಗಳು. ಈ ಸಾಹೇಬ್ರು ನಮ್ಮ ಸಚಿವರಾದಾಗ ಅವ್ರ ಪ್ರಮಾಣ ವಚನ ಸ್ವೀಕರಿಸಿದ್ದು ನಮ್ಮ.
ಕೃಷಿ ಸಚಿವರಾದಾಗ.
ಹೌದು, ನಮ್ಮ ಹಿರೇಕೆರೂರು ಹೆಮ್ಮೆ ಇದು ಅಷ್ಟೇ. ಮೊದಲನೇ ಸರಿ ಕೃಷಿ ಸಚಿವರಾದ್ರಲ್ಲ ಅವಾಗ, ಯಾವಾಗ ಇವರು ಯಡಿಯೂರಪ್ಪರು ಇದ್ದಾರಲ್ಲ ಅವಾಗ, ಇದು ಬೊಮ್ಮಾಯಿ ಸರ್ ಮತ್ತೆ CM ಆದ್ರಲ್ಲ ಅವಾಗಿಂದ ಇದು.
ಹ್ಮ್ ಹ್ಮ್
ನಮ್ಮ ಸಾಹೇಬ್ರು ಯಾವಾಗಲೂ ಬಸವ ತತ್ವಧಾರಿಗಳು, ಅದಕ್ಕಾಗಿ ಯಾವಾಗಲೂ ಬಸವಣ್ಣನ ಫೋಟೋ ಇಟ್ಟಿದ್ದಾರೆ.
ಓಕೆ.
ಬಸವರಾಜ ಬೊಮ್ಮಾಯಿ ಸರ್ ಜೊತೆ ನೋಡಿ, ಮತ್ತೆ ನೋಡಿ, ಮತ್ತೆ ನೀವು ಬಸವಣ್ಣವ್ರ ಫೋಟೋ ನೋಡ್ಬೋದು.
ಹಾ,
ನಮ್ಮ ಸಾಹೇಬ್ರು ಶ್ರೀಮತಿ ಹಾಗೂ ನಮ್ಮ ಸಾಹೇಬ್ರು ನಮ್ಮ ಮೇಡಮ್ ಮನೆ ಮಹಾಲಕ್ಷ್ಮಿನ ಅಂತಲೇ ಹೇಳ್ಬೋದು.
ಹ್ಮ್ ವನಜಾಕ್ಷಿ ಮೇಡಮ್.
ಹಾಂ, ವನಜಾಕ್ಷಿ ಮೇಡಮು ಪುನೀತ್ ಸರ್ ಜೊತೆ, ಹಾಂ ಅಪ್ಪು ಸರ್ ಜೊತೆ ಅವರು ಭಾಳ ಅಂದರೆ ಭಾಳ ಅಚ್ಚುಮೆಚ್ಚು.
ಓ, ಅಪ್ಪು ಸರ್ ಜೊತೆ. ಹ್ಮ್ ಹ್ಮ್
ಯಡಿಯೂರಪ್ಪ ಸರ್ ಜೊತೆ. ಇದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇದು ನೋಡ್ಬೋದು ನೀವು ಸಾಹೇಬ್ರನ್ನ.
ಹ್ಮ್ ಓಕೆ, ಘಟಿಕೋತ್ಸವದಲ್ಲಿ
ಹೌದು, ಘಟಿಕೋತ್ಸವ.
BC Patil ಅವ್ರದ್ದು ಗತ್ತು, ಲುಕ್, ಆ ಖಡಕ್ ಕದರ್ ಹಂಗೆ ಇದೆ ಎಲ್ಲಾ ಫೋಟೋದಲ್ಲೂ.
ಹೌದು ಹೌದು, ನೋಡ್ಬೋದು ಮೇಡಮ್. ಇಲ್ಲೇ ನಮ್ಮ ಸಾಹೇಬರು ಮೊದಲನೇ ಸಲ MLA ಆದಾಗ ಫೋಟೋ ಕೊಟ್ಟಿದ್ದು.
ಹಾ,
ಒಬ್ಬ ಅಭಿಮಾನಿ ಇದನ್ನ ಡ್ರಾಯಿಂಗ್ ಮಾಡಿಕೊಟ್ಟಿರೋದು ಯಾವ ಥರ ಇದೆ ನೋಡ್ಬೋದು ಮೇಡಮ್ ನೀವು.
ವಾವ್,
ಡ್ರಾಯಿಂಗ್ ಮಾಡಿರೋದು ಅದು ಆ್ಯಕ್ಚುಲಿ ಪೇಂಟಿಂಗ್ ಅದು.
ಪೈಂಟಿಂಗು.
ಹೌದು, ಪೇಂಟಿಂಗ್.
ಓಕೆ, ಇಲ್ಲಿ ಮನೆಗೆ ಬಂದು ಕೊಟ್ರಾ?
ನಮ್ಮ ಸಾಹೇಬರು. ಹೌದು ಹೌದು, ನಮ್ಮ ಸೃಷ್ಟಿ ಮೇಡಮ್ ನೋಡ್ಬೋದು ಎಷ್ಟು ಮುದ್ದಾಗಿದ್ದಾರೆ ಅಂತೇಳಿ, ಸಣ್ಣ ವಯಸ್ಸಿನಾಗ.
ಹ್ಮ್. ಓ, ಚಿಕ್ಕದ್ರಲ್ಲಿ ಇದ್ದಾಗ.
ಹೌದು ಹೌದು ಹೌದು, ಅದು ನೋಡಿ ಎಲ್ಲ ಹಳೆ ಫೋಟೋ, ನಮ್ಮ ಸಾಹೇಬರು ಎಲ್ಲ ಹಳೆ ಫೋಟೋ.
ಓಕೆ. ಹಾ. ಓ, ಇದು ಈ ಫೋಟೋ ಬಗ್ಗೆ ಹೇಳಲೇಬೇಕು. ಈ ಫೋಟೋ.
ಹಾಂ ನೋಡಿ ನೋಡಿ, ಅದು ಎಷ್ಟು ಚಂದ ಕೊಟ್ಟಿದ್ದಾರೆ ಅಂದರೆ ಯಾರೋ ಒಬ್ಬ ಅಭಿಮಾನಿ ಫಸ್ಟ್ ಪೊಲೀಸು, ನೆಕ್ಸ್ಟ್ ಚಿತ್ರರಂಗ, ನೆಕ್ಸ್ಟ್ ರಾಜಕಾರಣಿ.
ಹಾ ಹಾ ಓಕೆ, ಮೂರು ಕ್ಷೇತ್ರದ್ದು ಒಂದೇ ಫ್ರೇಮಲ್ಲಿ ಕೊಟ್ಟಿದ್ದಾರೆ.
ಹೌದು ಹೌದು, ಮೂರು ಕ್ಷೇತ್ರದ ಯಾರಾದರೂ ಇಡೀ ಕರ್ನಾಟಕದಲ್ಲಿ ಮೂರು ಕ್ಷೇತ್ರದ ಒಬ್ಬರೇ ಸಾಧನೆ ಮಾಡಿದ್ರೆ ನಮ್ಮ BC Patil ಹೋಗ್ತಾರೆ.
ಹೌದು, ಖಂಡಿತ.
ಹೌದು,
ಸರ್, ಇದೇನಿದು ಗನ್ನು?
ನನ್ನ ಅಭಿಮಾನಿಗಳು ಕೊಟ್ಟಿದ್ದು ಮೇಡಮ್ ಅದು.
ಒರಿಜಿನಲ್ಲ ಸರ್?
ಹಾಂ, ಒರಿಜಿನಲ್ ಸಾಹೇಬರು ಪೊಲೀಸ್ ಅಂತೇಳಿ ಅವರಿಗೆ ಕೊಟ್ಟಿರೋದು ನೋಡ್ಬೋದು.
ಹಾ, ಮತ್ತೆ
ಶಮ್ಮಣ್ಣ ಗಣೇಶ್ ಅಂತೇಳಿ, ರಾಜು ವೀರಭದ್ರಪ್ಪ ಅಂತೇಳಿ, ಮಾಲ್ತೇಶ್ ಅಂತೇಳಿ ರಟ್ಟಿಹಳ್ಳಿಯವ್ರು ಕೊಟ್ಟಿರೋದು ಅದು.
ಹ್ಮ್. ಓಕೆ.
ಸಾಹೇಬ್ರು 55ನೇ ವರ್ಷದ ಹುಟ್ಟುಹಬ್ಬಕ್ಕೆ ಕೊಟ್ಟಿರೋದು ಅದು.
ಎಂತೆಂಥ ಅಭಿಮಾನಿಗಳಿದ್ದಾರೆ.
ಹೌದು ಹೌದು.
ಗದೆ ಕೊಟ್ಟಿದ್ದಾರೆ ಅಲ್ಲಿ,
ಹಾಂ ಮೇಡಮ್, ಗದೆ ಕೊಟ್ಟಿದ್ದಾರೆ.
ಬೆಳ್ಳಿದ ಅನ್ಸುತ್ತೆ.
ಹಾಂ, ಬೆಳ್ಳಿ ಗದೆ ಇರ್ಬೋದು.
ಓಕೆ. ಹಾ ಹಾ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಾ ಸರ್?
ನಾನೀಗೆಲ್ಲ 5 ವರ್ಷ ಆಯ್ತು ಮೇಡಮ್.
ಹ್ಮ್
ನಮ್ಮ ಸಾಹೇಬ್ರು ನಾವು ಎಲ್ಲ ಕಲಿತಿದ್ವಿ ಇನ್ನೂ ಅವಾಗ ಸಣ್ಣರಿದ್ದಾಗ.
ಹ್ಮ್
ನಮ್ಮ ಸಾಹೇಬ್ರು ನಮ್ಮ ಮನೆ ಮುಂದೆಲ್ಲ ಅವಾಗೆಲ್ಲ ಬರೋರು, ನೀರು ಹೆಂಗೆ, ರೋಡ್ ಹೆಂಗೆ ಎಲ್ಲ ನೋಡೋರು.
ಹ್ಮ್
ಹಿರೇಕೆರೂರು ಈಗ ಏನು ನೀವು ಒಂದು ರೌಂಡ್ ಹೊಡ್ಕೊಂಬಂದ್ರೆ ಗೊತ್ತಾಗುತ್ತೆ ಹಿರೇಕೆರೂರು ಈಗ ಹೆಂಗೈತಿ, ಹಿಂದೆ ಹೆಂಗೈತಿ ಅಂತ ಜನನೇ ಹೇಳ್ಬಿಡ್ತಾರೆ ಇಲ್ಲಿ.
ಹ್ಮ್.
ಆದ್ರೆ ನಾವು ಸಾಹೇಬ್ರು ನೋಡಿ ಬಂದಿರೋದು ಹೆಂಗಂದ್ರೆ ಇಲ್ಲಿ ಅಭಿವೃದ್ಧಿ, ಅವ್ರು ಏನು ಕೆಲಸ ಮಾಡ್ಯಾರ ಅಂತ ನೋಡಿ ಬಂದಿರೋದ ನಾವು ಇಲ್ಲಿ ಸಾಹೇಬ್ರ ಕಡೆ.
ಓಕೆ, ಚಿಕ್ಕ ವಯಸ್ಸಿಂದಲೂ ನೋಡ್ಕೊಂಡು ಬೆಳೆದಿದ್ದೀರಾ
ಹೌದೌದು, ಚಿಕ್ಕ ವಯಸ್ಸಿಂದನೂ ನಾವು ಸಾಹೇಬ್ರು ನೋಡ್ಕೊಂಬಂದ್ವಿ
ನೀವು. ಅವ್ರ ಸಿನಿಮಾಗಳಲ್ಲಿ ಯಾವ್ದು ನಿಮ್ಮ ಫೇವ್ರೆಟ್ ಸಿನಿಮಾ?
ಮೇಡಮ್. ನಾವು ಅವ್ರ ಸಿನಿಮಾದಲ್ಲೇ ಕೌರವ ಮೇಡಮ್, ಎಲ್ಲರಿಗೂ ಕೌರವನೇ ಇಷ್ಟ. ಬಿಟ್ರೆ ನಿಷ್ಕರ್ಷ.
ಓಕೆ,
ನಿಷ್ಕರ್ಷ ಈಗ ನೋಡಿದ್ರು ನಮಗೆ ಯಾವುದೋ ಒಂದು ಹಾಲಿವುಡ್ ಫಿಲ್ಮ್ ನೋಡ್ದಂಗೆ ಆಕೈತಿ.
ಹೌದು, ಅದ್ರ ಲುಕ್ ಬೇರೆ ರೀತಿ ಇದೆ ಅವ್ರದ್ದು.
ಹೌದು ಹೌದು, ಲುಕ್ ಬೇರೆ ರೀತಿ ಇದೆ. ಅಲ್ಲಿಂದ ಬಂದರು ಅಂದರೆ ಕೌರವ, ಎಲ್ಲರೂ ಪ್ರತಿಯೊಬ್ಬರ ಬಾಯಲ್ಲಿ ಬರೋದೇ ಮೊದಲು ಕೌರವ.
ಓಕೆ, ಅವ್ರದ್ದು ಮೊದಲನೇ ಸಿನಿಮಾ ನಿಷ್ಕರ್ಷ, ಅದಾದ ನಂತರ ಕೌರವ ಮಾಡಿದ್ರು, ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ರು.
ಹೌದು, ಕೌರವ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ.
ಅದ್ರ ಜೊತೆಗೆ ಪೊಲೀಸ್ ಅಧಿಕಾರಿಯಾಗಿನೂ ಕೂಡ ತುಂಬಾ ಸಿನಿಮಾಗಳನ್ನ ಮಾಡಿದ್ರು, ಎಲ್ಲ ಕ್ಲಿಕ್ ಆಯ್ತು.
ಹೌದೌದು, ಮಾಡಿದ್ದಾರೆ ಮೇಡಮ್, ಮಾಡಿದ್ದಾರೆ. ದೇವರಾಜ್ ಅವ್ರ ಜೊತೆ ಭಾಳ ಸಿನಿಮಾ ಮಾಡಿದ್ದಾರೆ.
ಓಕೆ, ಅದಾದ ನಂತರ ಓ ಅಲ್ಲೊಂದು ಫೋಟೋಸ್ ಇದೆ, ಅದು ಯಾವ ಸಂದರ್ಭದ್ದು ಹೇಳ್ಬೇಕು?
ಹಾಂ, ಇಲ್ಲೊಂದು ಫೋಟೋ ಇದೆ. ನೀನು ಈ ಫೋಟೋ ತೆಗೆದ್ರೆ ಮನೆಗೆ ಬಂದಿದ್ರು ಮೇಡಮ್.
ಹಾ
ನನಗೆ ಗೊತ್ತಿದ್ದಿಲ್ಲ ಅವ್ರು ಬೆಂಗಳೂರಿಂದ ಬಂದಿದ್ರು ಅಂತೇಳಿ.
ಹಾ
ಅವ್ರು ಹೇಳಿದ್ರು ಒಂದು ಮಾತು, ಈ ಫೋಟೋ ನೋಡಿ, ಈ ಫೋಟೋ ನಾನೇ ಕ್ಲಿಕ್ ಮಾಡಿದ್ದು ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಹಾ,
ಈಗಿನ ಫೋಟೋ ಏನೂ ಅಲ್ಲ ಇದ್ರ ಮುಂದೂ, ಅಷ್ಟು ಚೆನ್ನಾಗಿ ಬಂದಿದೆ.
ಹೌದು. ಇವ್ರು ಯಾರು?
ಈ ಸೌಮ್ಯ ಪಾಟೀಲ್ ಅಂತ ಮೇಡಮ್, ಸಾಹೇಬ್ರ ದೊಡ್ಡ ಮಗಳು, ಸೃಷ್ಟಿ ಮೇಡಮ್ಮು.
ಓ ಹಾಂ, ಇವ್ರು ಗೊತ್ತು. ಹಾಂ,
ಅವ್ರ ಕುಟುಂಬ ಮೇಡಮ್, ಮೇಡಮು ಸಾಹೇಬ್ರು.
ಓಕೆ ಓಕೆ.
ಇದನ್ನ ನೋಡ್ಬೋದು, ಸಾಹೇಬ್ರ ಅಪ್ಪ ಅಮ್ಮ, ಅದು ಮೇಡಮ್ ಅವ್ರ ಅಪ್ಪ ಅಮ್ಮ.
ಹ್ಮ್ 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 ಹ್ಮ್. ಓ, ಇಬ್ರದ್ದು ಇಟ್ಕೊಂಡಿದ್ದಾರೆ.
ಹೌದು ಮೇಡಮ್.
ಓಕೆ.
ಆಮೇಲೆ ಸಾಹೇಬ್ರದ್ದು ಇನ್ನೊಂದು ಏನಂದ್ರೆ, ಪ್ರತಿಯೊಂದು ಯಾವುದೇ ಮೂಮೆಂಟ್ ಬರಲಿ ಅವ್ನು ಕಾದಿಡ್ತಾರೆ ಪ್ರತಿಯೊಬ್ಬರು.
ಹ್ಮ್
ನೋಡಿ, ಎಲ್ಲ ಅಭಿಮಾನಿಗಳು ಕೊಟ್ಟಿದ್ದು, ಬರೀ ಇದಕ್ಕೇನು ಫ್ರೇಮ್ ಇಲ್ಲ ಏನಿಲ್ಲ, ಆದ್ರೂ ಸಾಹೇಬ್ರು ಇದನ್ನು ಗೋಡೆಗೆ ಹಾಕ್ಸಿದ್ದಾರೆ.
ಹ್ಮ್. ಯಾರು ಕೊಟ್ಲಿ ಪ್ರತಿಯೊಂದು ಕ್ಷಣದ್ದನ್ನು
ಯಾರು ಕೊಟ್ರು ಅದು ಪ್ರೀತಿಯಿಂದನೇ ಇಸ್ಕೊಂತಾರೆ, ಪ್ರೀತಿಯಿಂದನೇ ಅವ್ರು ಕಾದಿಡ್ತಾರೆ.
ಸರ್ ಇಲ್ಲೇ ಕುತ್ಕೊಳ್ಳೋದು ಯಾವಾಗ್ಲೂ ಇಲ್ಲೇ.
ಸಾಹೇಬ್ರದ್ದು ಯಾವಾಗಲೂ ಇಲ್ಲೇ ಕೂತ್ಕೊಂಡು ಸಾಹೇಬ್ರು ಎಷ್ಟೇ ಜನ ಬರಲಿ ಅವ್ರನ್ನ ಕಾಯಿಸ್ದೆ ಎಲ್ಲರನ್ನೂ ಇಲ್ಲಿ ಕುಂದಿರ್ಸಿ ಎಲ್ಲರನ್ನೂ ಮಾತಾಡ್ಸ್ಕೊಳ್ಳೋದು.
ಇವಾಗ ಜನಗಳೆಲ್ಲ ಹ್ಮ್ ಹ್ಮ್. ಓಕೆ, ಇಲ್ಲೆಲ್ಲ ಬಂದಾಗ ಜನಗಳೆಲ್ಲ ಇಲ್ಲೇ ಕುತ್ಕೊಳ್ತಾರೆ.
ಹೌದೌದು, ಇಲ್ಲೇ ಕೂತ್ಕೊಂತಾರೆ.
ಅವರು ತುಂಬಾ ಜನ ಬರ್ತಾ ಇದ್ದಾರೆ ಅನ್ಕೊಳ್ತೀನಿ ನಿಮ್ ಮನೆಗೆ.
ಹಾಂ, ತುಂಬ ಈಗೂ ಅಷ್ಟೇ ಜನ ಬರ್ತಾರೆ ಮೇಡಮ್, ಈಗೇನಿಲ್ಲ.
ಹ್ಮ್.
ಪ್ರತಿ ಸರಿನೂ ಅವ್ರು ಬಂದಾಗ ಇಲ್ಲಿ ಎಲ್ಲ ಯಾವಾಗಲೂ ಜನ ತುಂಬಿರ್ತೈತಿ, ಯಾವಾಗಲೂ ಜನ ತುಂಬಿರ್ತೈತಿ.
ಯಾವಾಗ್ಲೂನು.
ಅವ್ರು ಯಾವಾಗಲೂ ಟೀ, ತಿಂಡಿ, ಕಾಫಿ, ಅವ್ರು ನಿಮ್ಮ ಕೆಲಸ ಏನಂತ ಕೇಳ್ತಾರಿಲ್ಲ ಗೊತ್ತಿಲ್ಲ, ಮೊದಲು ತಿಂಡಿ ಟೀ ಆಗಿದ್ದಿಲ್ಲ ಕೇಳೇ ಮುಂದಿನ ಮಾತು, ಆಮೇಲೆ ಮುಂದಿಂದು.
ಹ್ಮ್ ಹ್ಮ್. ಫಸ್ಟು ಅತಿಥಿ ದೇವೋಭವ. ಓಕೆ, ಅವ್ರು ಜಾಸ್ತಿ ಇಲ್ಲಿರ್ತಾರಾ ಅಥವಾ ಬ್ಯಾಂಗ್ಳೂರಲ್ಲಿ ಇರ್ತಾರಾ?
ಮೇಡಮ್ ಇಲ್ಲೇ ಇರ್ತಾರೆ, ಕೆಲಸ ಇದ್ದಾಗ ಅಲ್ಲಿರ್ತಾರೆ.
ಹ್ಮ್ ಹ್ಮ್. ಓಕೆ, ಒಳಗಡೆ ನೋಡ್ಬೋದಾ?
ಹಾಂ ನೋಡಿ,
ಬನ್ನಿ ಬನ್ನಿ, BC Patil ಅವ್ರ ಮನೆ ನೋಡೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.